ಶಿಡ್ಲಘಟ್ಟ ಪಿಕಾರ್ಡ್ ಬ್ಯಾಂಕ್ನ ವಾರ್ಷಿಕ ಮಹಾಸಭೆ, ಅಂಗಡಿ ಮಳಿಗೆಗಳ ಉದ್ಘಾಟನೆ, ಜಮಾ ಖರ್ಚು ಲೆಕ್ಕಕ್ಕೆ ಅನುಮೋದನೆ. ಶಿಡ್ಲಘಟ್ಟ ತಾಲೂಕಿನ ಅನೇಕ ಮಹನೀಯರು ಈ ಸಹಕಾರ ಬ್ಯಾಂಕ್ ಅನ್ನ ಕಟ್ಟಿ ಬೆಳೆಸಿದ್ದಾರೆ. ಇದೀಗ ನಾವೆಲ್ಲರೂ ಪಕ್ಷಾತೀತವಾಗಿ ಬ್ಯಾಂಕ್ ಅನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು, ಆ ಮೂಲಕ ರೈತರಿಗೆ ಅನುಕೂಲ ಆಗಬೇಕು ಅಂತ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಆವರಣದಲ್ಲಿ ಬ್ಯಾಂಕ್ನ ಎಂಬತ್ತಾರನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪಿಎಲ್ಡಿ ಬ್ಯಾಂಕ್ನಿಂದ ನಿರ್ಮಿಸಿರುವ ಅಂಗಡಿ ಮಳಿಗೆಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಬ್ಯಾಂಕ್ ಇತ್ತೀಚಿನ ವರ್ಷಗಳಲ್ಲಿ ಸಾಲ ಮರುಪಾವತಿಯಾಗದೆ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದಾಗ ರಾಜ್ಯ ಸರ್ಕಾರವು ಅಸಲು ಸಾಲ ಪೂರ್ತಿ ಕಟ್ಟಿದ್ರೆ ಬಡ್ಡಿ ಮನ್ನಾ ಘೋಷಣೆ ಮಾಡಿದ್ದರಿಂದ ಬಹುತೇಕ ರೈತರು ಸಾಲವನ್ನು ಮರುಪಾವತಿ ಮಾಡಿದ್ದರಿಂದ ಬ್ಯಾಂಕ್ ಇದೀಗ ಆರ್ಥಿಕವಾಗಿ ಸುಧಾರಿಸಿಕೊಂಡಿದ್ದು, ಇದಕ್ಕೆ ಕಾರಣವಾದ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಿದರು. ಸಹಕಾರಿ ಬ್ಯಾಂಕ್ಗಳ ಮೂಲಕ ಸಿಗುವ ಸಾಲ ಇನ್ನಿತರ ಸವಲತ್ತುಗಳನ್ನು ಬ್ಯಾಂಕ್ನ ಆಡಳಿತ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರು ಪಕ್ಷಾತೀತವಾಗಿ ಎಲ್ಲ ಅರ್ಹ ರೈತರಿಗೆ ತಲುಪಿಸುವ ಹಾಗೂ ಸಾಲ ವಸೂಲಾತಿಯನ್ನು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಮಾಡಬೇಕು. ಆಗ ಮಾತ್ರ ಸಹಕಾರಿ ಬ್ಯಾಂಕ್ಗಳು ಉಳಿತವೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯನಿರ್ವಹಿಸೋಣ. ಆ ಮೂಲಕ ಮಾಜಿ ಶಾಸಕ ಎಸ್ ಮುನಿಶಾಮಪ್ಪ, ವಿ ಮುನಿಯಪ್ಪ, ವೆಂಕಟರಾಯಪ್ಪ ಇನ್ನಿತರ ನಾಯಕರು ಕಟ್ಟಿ ಬೆಳೆಸಿದಂತಹ ಸಹಕಾರ ಸಂಘಗಳನ್ನು ಉಳಿಸುವ ಕೆಲಸವನ್ನ ಮಾಡೋಣ ಅಂತ ಹೇಳಿದ್ರು. ಪಿಎಲ್ಡಿ ಬ್ಯಾಂಕ್ನಿಂದ ಆವರಣದಲ್ಲಿ ನಿರ್ಮಿಸಿರುವ ಅಂಗಡಿ ಮಳಿಗೆಗಳನ್ನು ಉದ್ಘಾಟಿಸಲಾಯಿತು. ಸರ್ವ ಸದಸ್ಯರ ಮಹಾಸಭೆಯ ಅಧ್ಯಕ್ಷತೆ ವಹಿಸಿದ್ದ ಬ್ಯಾಂಕ್ನ ಅಧ್ಯಕ್ಷ ಡಿಸಿ ರಾಮಚಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಜಮಾ ಖರ್ಚು ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ ಮಂಡಿಸಿ ಸಭೆಯಲ್ಲಿ ಅಂಗೀಕಾರ ಪಡೆಯಲಾಯಿತು. ಬ್ಯಾಂಕ್ನ ಉಪಾಧ್ಯಕ್ಷ ನಾರಾಯಣಪ್ಪ, ಕರ್ನಾಟಕ ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕ ಯಲವಾರ ಸೊನ್ನೇಗೌಡ, ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ ರಾಮಯ್ಯ, ಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಡಾಲ್ಫಿನ್ ನಾಗರಾಜ್, ಮಾಜಿ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಕಾಳನಾಯಕನಹಳ್ಳಿ ಭೀಮೇಶ್, ರವಿ, ದೊಗರನಾಯಕನಹಳ್ಳಿ ವೆಂಕಟೇಶ್ ಇನ್ನಿತರರು ಹಾಜರಿದ್ದರು.
ಪರ್ಸೆಂಟ್ ಆರು ಪರ್ಸೆಂಟ್ ಅಷ್ಟೇ ಬಡ್ಡಿಯನ್ನು ಕೊಡ್ತಾರೆ. ಅದೇ ನಮ್ಮ ಬ್ಯಾಂಕ್ ಅಲ್ಲಿ ಇಟ್ರೆ ನಿಮಗೆ ಎಂಟು ಕಾಲ್ ಪರ್ಸೆಂಟ್ ಕೊಡ್ತೀರಿ. ಎಂಟು ಸ- ಎಂಟು ಪಾಯಿಂಟ್ ಟೂ ಫೈವ್ ಅಂದ್ರೆ ಎಂಟು ಕಾಲ್ ರೂಪಾಯಿ ಬಡ್ಡಿಯನ್ನ ನಿಮಗೆ.
ಅದನ್ನ ನಮ್ಮ ತಾತನವರು ಎಂ ಬಿ ನಾರಾಯಣಗೌಡರು ಮಾಡಿದ್ದು. ನಮ್ಮ ತಂದೆಯವ್ರ ಕಾಲದಲ್ಲಿ ಆ ಬಿಲ್ಡಿಂಗ್ ಎಲ್ಲ ಆಗಿತ್ತು. ನಾನು ಅದು ನಾನೇನು ಆಗಿದ್ರು ಅಂತ ಹೇಳ್ತಾ ಇಲ್ಲ. ಇವತ್ತು ಆ ಸಂಸ್ಥೆ ಹೆಂಗೆ ಪಿ ಎಲ್ ಡಿ ಬ್ಯಾಂಕ್ ಮತ್ತೆ T A P C M S ತಾಲೂಕಿನಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರಿಗೆಲ್ಲ ಒಂದು ಜಾಗ ಆಗಿತ್ತು, ಮನೆ ಇದ್ದಂಗಿತ್ತು. ಎಲ್ಲ ಬಂದಲ್ಲಿ ಕೂತ್ಕೊಂಡು ಮುಖಂಡರ ಜೊತೆ ಮಾತಾಡುವಂತ ಕೆಲಸ ಆಗ್ಲಿ, ಬರೀ ಅಲ್ಲಿ ಇಲ್ಲಿ ಸಾಲ ತಗೊಂಡು ಹೋಗೋದು ಅಂತಲ್ಲ, ಎಲ್ಲ ಒಂದು ರೈತರು ಸೇರುವಂತ ಜಾಗ ಆಗಿತ್ತು. ಇವತ್ತು ಇಲ್ಲಿ ಸನ್ಮಾನ್ಯ ಮಾಜಿ ಶಾಸಕರಾದ ಎಸ್ ಮುನ್ಶಾಮಪ್ಪನ ನೋಡಿದ ಬೋರ್ಡ್ ಅವರು ಇದಾಗಿದ್ರು. ಅಲ್ಲಿ ವಿ ಮುನಿಯಪ್ಪನವರು T A P C M S C ಇದರಲ್ಲಿ ಅಧ್ಯಕ್ಷರಾಗಿದ್ರು. ಹಿಂಗಾಗಿ ಇವತ್ತೊಂದು ರಾಜಕೀಯವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಎಲ್ಲದಕ್ಕೂ ಒಂದು ಮಾರ್ಗ ಇತ್ತು. ಆದ್ರೆ ದುರಾದೃಷ್ಟ, ಯಾರು ತಪ್ಪು ಅಂತ ನಾನು ಇಲ್ಲಿ ವಿಶ್ಲೇಷಣೆ ಅವ್ರು ಮಾತಾಡಿದ್ ನೋಡಿ ತುಂಬಾ ಖುಷಿ ಆಯ್ತು. ಇವತ್ತು ನಾನು ಮನವಿ ಮಾಡೋದೇನಂದ್ರೆ, ನಿಮ್ಮ ಮುಖಂಡತ್ವದಲ್ಲಿ ಅದಕ್ಕೇನಾದ್ರೂ ಮರುಜೀವ ಕೊಟ್ರೆ ನಿಜವಾಗ್ಲೂ ಈ ತಾಲೂಕಿನ ಎಲ್ಲ ರೈತರು ಕೂಡ ನಿಮ್ಮ ನಿಮ್ಗೆ ಋಣಿಯಾಗಿರ್ತಾರೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತ ಆಶಿಸ್ತಾ ಇನ್ನು ಹೆಚ್ಚಿಗೆ.
ವರ್ಷದ ಈ ಒಂದು
ಸಭೆ ಮತ್ತು ಈ ಒಂದರ ಉದ್ಘಾಟನೆಗೆ ತಾವು ಏನ್ ಇವತ್ತು ಬಂದಿದ್ದೀರಾ, ಈ ಒಂದು ಸಂದರ್ಭದಲ್ಲಿ ನಾನು ಪಕ್ಷಾತೀತವಾಗಿ ಕೆಲವು ಮಾತನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಏನಿವತ್ತು ಈ ಒಂದು ಬ್ಯಾಂಕಿನ ಇತಿಹಾಸ ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮುನ್ಷಾಪನವರು, ಮಾಜಿ ಶಾಸಕರು ಮಂತ್ರಿಗಳಾದಂಥ ಮುನಿಯಪ್ಪಣ್ಣವರು ಹಾಗೂ ನಮ್ಮ ಜೆ ವೆಂಕಟಪ್ಪಣ್ಣವರು, ಆವುಲ್ ರೆಡ್ಡಿ ಅವರು, ಪುತ್ರಳ್ಳಿ ನಮ್ಮ ಹಿರಿಯರ ನಮ್ಮ ಮುನೇಗೌಡನವರ ತಂದೆ ವೆಂಕಟಯ್ಯಪ್ಪನವರು, ಅವರು ರಾಜಕಾರಣ ಅವಧಿಯಲ್ಲಿ ಈ ಒಂದು ಬ್ಯಾಂಕು ರಾಜಕೀಯ ಒಂದು ಹೃದಯ ಸ್ಥಾನವಾಗಿ ಇಲ್ಲಿ ರಾಜಕಾರಣ ಮಾಡ್ತಾ ಇತ್ತು. ಇವತ್ತು ಸುಮಾರು ಜನಕ್ಕೆ ಇವತ್ತು ಪಿ ಕಾರ್ಡ್ ಬ್ಯಾಂಕ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಪಿ ಎಲ್ ಡಿ ಬ್ಯಾಂಕ್ ಅಂದ್ರೆ ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಇವತ್ತು ಈ ಬ್ಯಾಂಕನ್ನ ನಾವು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಕ್ಕೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎರಡು ದಾರಿ. ಒಂದು ಏನಿವತ್ತು ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಒಂದು ರೈತರ ಸಾಲ ಮನ್ನಾ ಅಂತ ಈ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ರೈತರಿಗೆ ಸುಮಾರು ಒಂದು ಕೋಟಿ ಎಂಬತ್ತೆರಡು ಲಕ್ಷ ರೈತರ ಸಾಲ ಮನ್ನಾ ಆಯಿತು. ಈ ಕ್ಷೇತ್ರದ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನೆಲ್ಲ ಬಯಸ್ತಾ ಇದ್ದೇನೆ. ಸುಮಾರು ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ಕಟ್ಟಿದ್ದಿದ್ರೆ ಇನ್ನೂ ಒಂದು ಒಂದೂವರೆ ಕೋಟಿ ರೈತರ ಸಾಲ ಮನ್ನಾ ಆಗ್ತಾ ಇದ್ವು. ಆದರೂ ಕೆಲವು ರೈತರು ಸಾಲ ಕಟ್ಟಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ಪಕ್ಷಾತೀತವಾಗಿ ಏನಿವತ್ತು ನಮ್ಮ ಸೊನ್ನೆಗೌಡರು ಹೇಳಿದ್ರು, ಬ್ಯಾಂಕ್ನಲ್ಲಿ ನಾವು ಎಂಟು ಪರ್ಸೆಂಟ್ ಇಪ್ಪತ್ತೈದು ಎಂಟು ಪಾಯಿಂಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಬಡ್ಡಿ ಕೊಡ್ತೀರಂತ. ಇವತ್ತು ಉದಾಹರಣೆಗೆ ಇವತ್ತು ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಚಿನ್ನಣ್ಣರಾಗ್ಬೋದು, ನಮ್ಮ ಜಗದೀಶ್ ಸ್ವಾಮಿಗಳಾಗ್ಬೋದು, ನಮ್ಮ ನಾಗರಾಜಣ್ಣ ಅವ್ರು, ಇವರೆಲ್ಲ ಒಂದು ಐವತ್ತೈವತ್ತು ಲಕ್ಷ ಈ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಈ ಬ್ಯಾಂಕಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಲಿಷ್ಠವಾಗಿರ್ತಕ್ಕಂಥವ್ರು ಈ ಬ್ಯಾಂಕ್ಗೆ ತಾವು ಡೆಪಾಸಿಟ್ ಮಾಡ್ರಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಮನವಿಯನ್ನು ಮಾಡ್ತಾ, ಅದೇ ರೀತಿ ರೈತರಿಗೂ ಸಹ ಇವತ್ತು ನಾನೊಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ತಾವು ಸಕಾಲಕ್ಕೆ ನೀವು ನಿಮ್ಮ ಸಾಲವನ್ನ ಕಟ್ಟ ಕಟ್ಟಂತ ಸಂದರ್ಭದಲ್ಲಿ ತಮಗೆ ಒಂಬತ್ nine point twenty five percent ಸರ್ಕಾರದಿಂದ ಸಾಲ ಮನ್ನಾ ಆಗ್ತದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗನ ಪಡಿಸ್ಕೊಬೇಕಂತ ಹೇಳ್ತಾ, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಎಲ್ಲ ರೀತಿ ನಾವು ಗಮನಿಸಿದಾಗ ಇವತ್ತು ರೈತರು.